ನಮಗಂತೂ ಏನು ಮಾಡಬೇಕಪ್ಪ, ಒಂದು ಒಳಿತಾ ಇಲ್ಲ. ಏನು ಮಾಡೋದು ಏನೋ ಯಾಕನ, ನನಗಂತೂ ಟೈಮೇ ಚೆನ್ನಾಗಿಲ್ಲ. ಏನಾದರೂ ಪೂಜೆ ಮಾಡಿಸ್ಬೇಕು. ಬರೀ ನಾನು ಅಂದ್ಕೊಂಡಿರೋ ಕೆಲಸ ಯಾವುದೂ ಆಗ್ತಾ ಇಲ್ಲ. ಏನಾದರೂ ಪೂಜೆ ಪುನಸ್ಕಾರಗಳು ಮಾಡಿಸ್ಬೇಕು. ಮನೇಲಿ ಏನಾದರೂ ಪೂಜೆ ಮಾಡಿಸ್ತೀನಿ. ನವಗ್ರಹ ಶಾಂತಿ ಪೂಜೆನೋ ಏನಾದರೂ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಏನು ಅಂದ್ಕೊಂಡ್ರೂ ಕೆಲಸಗಳು ಆಗಲ್ವಲ್ಲ. ನಾನು ಅನ್ಕೊಂಬದೇ ಒಂದು, ಆಗದೇ ಒಂದು. ಅದಕ್ಕೆ ಏನಾದ್ರೂ ಪೂಜೆ ಮಾಡಿಸ್ತೀನಿ ಮನೆಯಾಗೆ. ಪೂಜೆ ಮಾಡಿಸಿದ್ರೆ ಸ್ವಲ್ಪ ನೆಮ್ಮದಿ ಆದಂಗೆ ಆಗುತ್ತೆ. ಏನಾದರೂ ಮಾಡಬೇಕಲ್ಲ, ಏನು ಮಾಡೋಣ? ತರು, ತರು, ಇವಳೊಬ್ಳು ಬಂದ್ಲು. ತರು, ತರು, ನಿನ್ನೆ ಕಣೆ ಮಾತಾಡಿಸ್ತಾ ಇರೋದು. ತರು, ತರು, ನಿನಗೆ ಮಾತಾಡಿಸ್ತಾ ಇರೋದು ನಾನು. ತರು, ತರು, ನಾನು ಮಾತಾಡಿಸ್ಬೇಡ ಅಂತ ಹೇಳ್ದಂಗೆಲ್ಲ ಮಾತಾಡಿಸ್ತಾ ಇದೀಯ ನೀನು. ಮಾತಾಡಿಸ್ಬೇಡ ಅಂತ ಹೇಳಿದ್ದೀನಿ, ಇನ್ನು ಮಾತಾಡಿಸ್ತೀಯ. ಮಾತಾಡಿಸ್ಬೇಡ ಅಂದರೂ ಮಾತಾಡಿಸ್ತೀನಿ. ಬಂಗಾರ, ಸಿಂಗಾರ, ಸಿಂಗಾರ, ಬಂಗಾರ ಕಣಮ್ಮ ನೀನು. ನೀನು ಮಾತಾಡಿಸ್ದಂಗೆ ಇರೋಕೆ ಆಗಲ್ಲ ಕಣೆ ನನಗೆ. ಜೀವದ ಗೆಳತಿ ನೀನೇ ನನಗೆ, ಹೃದಯದ ಗೆಳತಿ ನೀನೇ ನನಗೆ, ಒಲವಿನ ಗೆಳತಿ ನೀನೇ ನನಗೆ, ಹೃದಯದ ಗೆಳತಿ ನೀನೇ ನನಗೆ. ಯಾವ ಗೆಳತಿನೋ ಏನೋ. ಥೂ, ನೀನು ಮಾಡಿರೋದಕ್ಕೆ ಹೆಂಗಿವತ್ತು ನನಗಂತೂ ಗ್ರಾಚಾರನೇ ಸರಿ ಇಲ್ಲ ಅನ್ನಂಗೆ ಆಗ್ತೈತೆ. ನೀನೇನು ಮಾಡೋಕ್ಕಾಗುತ್ತೆ ಬಿಡು, ಹೋದ್ರು ಹೋಗ್ಲಿ. ಹೇಳಿಲ್ಲ, 50,000 ಕೊಡೋ ಜವಾಬ್ದಾರಿ ನಂದು, ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ ತಾನೇ. ನಿನ್ನ ಸೈಟ್ ತಗೊಂಬಕ್ಕೆ ನಾನು 50,000 ಹಾಕ್ತೀನಿ, ಸರಿನಾ? ನನ್ನಿಂದ ಆಗಿರೋ ತಪ್ಪಿಗೆ ಅದೇ. ನೀನು ಮಾಡೋದು ಬಿಡು, ಅಲ್ಲಿ ಅಷ್ಟು ಚೆನ್ನಾಗಿಲ್ಲ, ಯಾಕೆ ಸುಮ್ಮನೆ ಅತ್ಲಾಗೆ ಹಾಳಾಗೋದ್ರೆ ಹೋಗುತ್ತೀನಿ. ಏನು ಆಯ್ತೇನು ಆಲೆ ಹೆಸ್ರಿಗೆಲ್ಲ ಮಾಡಿಸಿದ್ರೆ? ಎಲ್ಲ ಆಯ್ತು, ಆಲೆ ಹೆಸ್ರಿಗೂ ಆಯಿತು, ಎಲ್ಲ ಆಯಿತು. ಈಗೇನು ಎಂಥದ್ದು ಇಲ್ಲ. ಏನು ಏನು ಮಾಡಬೇಕೋ ಏನೋ, ಹೆಸ್ರಿಗಾತು ಎಲ್ಲ ಆತು ಅಮ್ಮಂಗೆ ಆಗ್ತೈತೆ ನಮಗೆ. ಎಲ್ಲ ಮಾಡಿಸಿ ಬಂತು. ಅಯ್ಯಪ್ಪನಿಗೂ ಸಿಟ್ಟು, ನನಗೂ ಸಿಟ್ಟು, ತಡಿಯೋಕೆ ಆಗ್ತಿಲ್ಲ. ಏನು ಮಾಡೋಕ್ಕಾಗಲ್ಲ ಬಿಡತ್ಲಾಗ, ಹೋದ್ರು ಹೋಗ್ಲಿ. ಯಾಕೆ ಈ ಪಾಟಿ ಖುಷಿಯಾಗಿ ಹಿಂಗೆ ಅಲೆ ದೇವಸ್ಥಾನಕ್ಕೆ ಹೊರಟವಳೆ, ದೇವ್ರ ಪುಟ್ಟಿ ಹಿಡ್ಕೊಂಡು ಯಾಕೆ ಹೋಗ್ತಾ ಇದ್ದಾಳ ಇವಳು? ನನ್ನ ಮಗನಿಗೆ ಎಷ್ಟು ಜನ ಕೆಟ್ಟದ್ದು ಬಯಸಿದ್ರು ಕಾಪಾಡೋಕ್ಕೆ ಆ ದೇವರು ಇದ್ದಾನೆ. ನನ್ನ ಮಗನಿಗೆ ಎಷ್ಟೇ ಕೆಟ್ಟದ್ದು ಬಯಸಿದ್ರು. ಎಲ್ಲಿಗೆ ಹೋಗ್ತಾ ಇದ್ದಾಳೆ ಹಿಂಗೆ ಈ ಪಾಟಿನ ಪುಟ್ಟಿ ಹಿಡ್ಕೊಂಡು ಇಟ್ಟತ್ಕೇನಿ? ಎಲ್ಗೋ ಹೋಗ್ತಾ ಇದ್ದಾಳಲ್ಲ, ಎಲ್ಲ ದೇವ್ರಿಗೆ ಹೋಗಂಗೆ ಇದ್ದಾಳೆ. ಎಲ್ಗೋ ಹೋಗ್ತಾಳ? ಎಲ್ಲಿ ಜೇಕಾಯಿ ಹಿಂಗೆ ಹೊಳ್ತೆ ಒತ್ತು ಬಟ್ಟೆ ನೀರ್ಗೀರು ಒಯ್ಕೊಂಡು ಎಲ್ಲನ ಹಿಂಗೆ ಪುಟ್ಟಿ ಹಿಡ್ಕೊಂಡು ಎಲ್ಗ ಹೋಗ್ತಾ ಇದೀಯಾ? ಎಲ್ಲಿಗೆ, ದೇವಸ್ಥಾನಕ್ಕೆ? ಹ್ಞೂನೇ ನಾಗಮ್ಮ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೆ ತಗೊಂಡೋಗ್ತಿರೋದು ಬ್ಯಾಗ್ ಹಿಡ್ಕೊಂಡಿರೋದು ಕಾಣ್ತಿಲ್ಲ, ದೇವ್ರಿಗೆ ಹೋಗ್ತಾ ಇದ್ದೀನಿ. ಒತ್ತು ಬಟ್ಟೆ ಆಗೈತಮ್ಮ. ಪೂಜೆ ವಾರ ಎಲ್ಲ ನೀರು ಹೊಯ್ಕೊಂಡು ಆಲೆ ಒತ್ತು ಬಟ್ಟೆ ಹೋಗ್ತಾ ಇದೀಯ. ಹೆಂಗತ್ತ ದೇವ್ರು ಒಳ್ಳೇದು ಮಾಡಲಿ. ಹೋಗ ಬಾ. ಏನು ಒತ್ತು ಬಟ್ಟೆ ಹೋಗ್ತಾ ಇದೀಯಾ? ಅಲ್ಲ, ಇವತ್ತು ಯಾವ ವಾರ ಹೇಳು? ಯಾವ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದೀಯಾ? ಏ, ನಮ್ಮೂರಿನ ದೇವಸ್ಥಾನಕ್ಕೆ, ಇನ್ನು ಯಾವ ದೇವಸ್ಥಾನಕ್ಕೆ ಹೋಗೋಣ? ಪೂಜಾರಪ್ಪಗೆ ಹೇಳಿದೆ, ಪೂಜಾರಪ್ಪ ಬಾಗಿಲು ತೆಗಿ ಬರ್ತೀನಿ, ಇವತ್ತು ಪೂಜೆ ಮಾಡಿಸ್ತೀನಿ ಅಂತ. ಅದಕ್ಕೇನೆ ಹೋಗ್ತಾ ಇದೀವಿ. ಈಗ ಬರ್ತಾರೆ ಜಾನಕಿನೂ ಸಂಜೆ ಎಲ್ಲನ. ಶನಿವಾರ ಶನಿವಾರಲೇ ತೆಗಿಯೋದು. ಆದ್ರೆ ನಾನು ಪೂಜಾರಪ್ಪಗೆ ಹೇಳಿದ್ದೆ, ಕರ್ದು ಬಂದಿದ್ದೆ ಅವ್ರ ಮಂತಕ್ಕೆ ಹೋಗಿ, ಬಾರ್ ಪೂಜಾರಪ್ಪ ಪೂಜೆ ಮಾಡಿಸ್ಬೇಕು ಅಂತ. ಅದಕ್ಕೆ ನಮ್ಮ ಹುಡುಗಗೆ ಕೆಲಸ ಸಿಕ್ಕೈತೆ ಕಣೆ, ಗೌರ್ಮೆಂಟ್ ಕೆಲಸ. ನಮ್ಮ ಸಂಜೆಗೆ ಅದಕ್ಕೇನೆ ಪೂಜೆ ಮಾಡ್ಸೋಕ್ಕೆ ಇವತ್ತು ಮಾಡಿಸ್ತಾ ಇದೀವಿ.
ಅದಕ್ಕೆ ಎಲ್ಲ ಒತ್ತು ಬಟ್ಟೆ ಎಲ್ಲ ನೆಲ ಗಿಲ ಎಲ್ಲ ತೊಳೆದ್ಬಿಟ್ಟು ಎಲ್ಲರೂ ನೀರು ಹಾಕ್ಕೊಂಡು ಅದಕ್ಕೆ ಹೊಸಾರು ಹೋಗಿ ಪೂಜೆ ಮಾಡಿಸ್ಕೊಂಡ್ ಬರ್ತಾಯಿವಿ. ಗೌರ್ಮೆಂಟ್ ಕೆಲಸ ಅಂಜಲಕ್ಕ, ಗೌರ್ಮೆಂಟ್ ಕೆಲಸ ಅಂತೆ. ಗೌರ್ಮೆಂಟ್ ಕೆಲಸ ಅಂತೇನು? ಎಲ್ಲಿ? ಏನು ಕೆಲಸ? KSRTC bus driver ಕಣಮ್ಮ. ಹಾಂ, ಡ್ರೈವರ್ ಕೆಲಸ ಸಿಕ್ಕೈತೆ, ಗೌರ್ಮೆಂಟ್ ಆಗೈತೆ. ಮಸ್ತಾಗಿ ಅಲ್ಲೇ ಎಕ್ಸಾಮ್ಗಳು ಬರ್ದಿದ್ದ ಅವನು, ಎಲ್ಲ ಹೆವಿ ಲೈಸೆನ್ಸ್ ಮಾಡಿಸ್ಕೊಂಡಿದ್ನಲ್ಲ, ಅದಕ್ಕೆ ಇವತ್ತೆಲ್ಲ ಬಂದೈತೆ. ನಾಳೆಗೆ ಹೋಗಿ, ನಾಳೆಗೆ ಚೆನ್ನಾಗಿದ್ದ ದಿನ ಅಲ್ಲ, ಅದಕ್ಕೆ ನಾಳೆಗೆ ಹೋಗಿ ಅಪಾಯಿಂಟ್ ಆಗ್ತಾನೆ. ಹ್ಞೂ, ನಾಳೆಗೆ ಹೋದ್ರೆ ಕೆಲಸಕ್ಕೆಲ್ಲ ಸೇರಿಸ್ಕೊಂತಾರೆ. ಅದು ಯಾವತ್ತಿಂದ ಕೆಲ್ಸಕ್ಕೆ ಬರೋಕೆ ಹೇಳ್ತಾರೆ ಗೊತ್ತಿಲ್ಲ. ಲೆಟ್ರ್ ಕಳಿಸ್ಯಾರ, ಹ್ಞೂ, ಬಂದು ಅಪಾಯಿಂಟ್ ಆಗ್ರಿ ಅಂತ. ಅದಕ್ಕೆ ನಾಳೆಯಿಂದ ಹೋಗ್ತಾನೆ. ಹ್ಞೂ, ಏ ಬಿಡು, ನಮ್ಮ ಹುಡುಗ ಈಗ ಅವನ ಒಳ್ಳೆ ಮನ್ಸೈತಿ. ಹ್ಞೂ, ಅದ್ರಾಗೂ ಜಾನ್ಕಿನ ಮದುವೆ ಆದಾಗಿಂದನೂ ಅವನಿಗೆ ಸ್ಟಾರ್ ಬಂದ್ಬಿಡ್ತು ಕಣೆ. ಹ್ಞೂ ನಾಗಮ್ಮ, ಜಾನ್ಕಿನ ಮದುವೆ ಅದೇ ಆದ, ಅವನಿಗೆ ಒಳ್ಳೇದಾಗ್ತೈತಿ. ಹ್ಞೂ, ಅದಕ್ಕೇನೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಹ್ಞೂ, ದೇವ್ರಿಗೆ ಹೋಗ್ಬೇಕಲ್ಲ, ನಾನು ಹಂಗೆ ಅಂದ್ಕೊಂತಿದ್ದೆ, ಅವಾಗ ಅವನು ಹಂಗೆ ಅಂದ್ಕೊಂಡಿದ್ನಂತೆ. ಹ್ಞೂ, ಬಂದಿದ್ದ ದಿನನೇ ಪೂಜೆ ಮಾಡಿಸ್ಕೊಂಬರ್ತೀನಿ ಅಂತ. ಹಂಗೆ ಇನ್ನೊಂದು ದಿವಸ, ಒಂದು ದಿವಸ ದೇವಸ್ಥಾನದಾಗೆ ಅನ್ನದ ಪ್ರಸಾದ ಮಾಡಿಸಿ, ಏನಾದರೂ ಅವ್ರ ಸೇವೆ ಮಾಡಿಸಿ, ಒಂದು ಸ್ವಲ್ಪ ಪಾಯಸ, ಅನ್ನ, ಸಾರು ಅಡುಗೆ ಮಾಡಿಸಿ, ಶನಿವಾರ ಯಾವತ್ತನ ವಾರದ ದಿನ ಪೂಜೆ ಮಾಡ್ಸೋಣ ಅಂತ ಇದೀವಿ. ಹ್ಞೂ, ಶನಿವಾರ ದಿನ ಮಾಡ್ಸೋದು, ವಾರದ ದಿನ. ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ, ಗೌರ್ಮೆಂಟ್ ಕೆಲಸ ಆತಂತೆ. ಏನು ತಾಯಿ, ಈ ಪಾಟಿ ಹಿಂಗೆ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು.
ಹೂವು ಎಷ್ಟಿದೆ? ಒಂದು ಮಾರು ಹೊಸ ಇದ್ದಾವೆ.
ಹ್ಞೂ, ಒಂದು ಮಾರ್ನೋ ಸೈದ ಬಾ, ಆಗ್ತವೆ.
ನಾನೊಂದು ಹೂನಾರ ಥರನ ಅನ್ಕೊಂಡು ಒಂದು ದೊಡ್ಡದೊಂದು ಹೂನಾರ ಮಾಡ್ಸೋಣ ಅನ್ಕೊಂಡೆ. ಆಗಲೇ ಇಲ್ಲ. ಇವಾಗ ಹೋಗಿ ಟೌನಾಗ ಹೋಗಿ ತರ್ಬೇಕಂದ್ರೆ ಲೇಟ್ ಆಗುತ್ತೆ. ಹ್ಞೂ.
ಬಿಡು, ಒಂದು ಮಾರು ಹೂವು ಸೇವಂತಿಗೆ ಹೂವು ಇದ್ದಾವೆ, ಸಾಕು. ಇನ್ನೊಂದು ದಿನ ಶನಿವಾರ ದಿನ ಸೇವೆ ಮಾಡ್ತೀವಲ್ಲ, ಅವತ್ತು ಪೂಜೆ ಮಾಡ್ತಾರಲ್ಲ, ಅವತ್ತೊಂದು ಎರಡು ಹೂನಾರ ತರ್ಮಂತೆ, ದೊಡ್ಡದೊಂದು ಸಣ್ಣದೊಂದು. ಹ್ಞೂ, ಹೂವನೂ ಒಂದು ಐದು ಮಾರು ಹೂವು ಎಲ್ಲ ತಗೊಂಬಂದು ಪೂಜೆ ಮಾಡಿಸಿ ಏನೋ ಒಂದು ಸ್ವಲ್ಪ ಅವ್ರ ಸೇವೆ ಮಾಡ್ಸೋಕ್ಕಾಗುತ್ತೆ.
ಏ, ಫಸ್ಟ್ನೇ ಸಂಬಳದಾಗೆ ಮಾಡಿಸ್ಬೇಕು, ಫಸ್ಟ್ನೇ ಸಂಬಳದಾಗೆ ಮಾಡ್ಸೋಣ ಅಂತ ಇದ್ದೀನಿ. ಹ್ಞೂ, ನಾನು ಅವಾಗ ಹಂಗೆ ಅಂದ್ಕೊಂಡಿದ್ದು. ನನಗೆ ಏನಾನ ಈಗ ಆದರೆ ಆಗ್ತಿರ್ಲಿಲ್ವಲ್ಲ, ಬರ್ದು ಬರ್ದು ಅಲ್ಲೇ ಸಾಕಾಗಿತ್ತು. ಹ್ಞೂ, ಅದಕ್ಕೆ ಆದರೆ ಮಾಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ.
ಮಾಡ್ಸನ್ ಬಾ, ದೇವ್ರು ಕೊಟ್ರೆ ಏಳತ್ತು. ಹ್ಞೂ, ನಡಿಯತ್ತೆ. ಯಾಕೆ ಹಿಂಗೆ ನಿನ್ಕಂಡು? ನಡಿ ನಾಗಂಟಿ. ಹ್ಞೂ, ಪೂಜೆ ಮಾಡಿಸ್ತೀವಿ ದೇವಸ್ಥಾನಕ್ಕೆ. ನಾನು ಸ್ವಲ್ಪ ಪ್ರಸಾದ ಮಾಡಬೇಕಾಗಿತ್ತು. ಹ್ಞೂ, ಬರೀ ಕಾಯಿ ಉದ್ಗಡ್ಡೆ ಅದು ಎಲ್ಲ ತಗೊಂಡು ಹೋಗ್ತಾ ಇದ್ದೀರಾ? ಅವಲಕ್ಕಿ ಪ್ರಸಾದ ಮಾಡಿಸ್ತಾ ಇದ್ದೀನಿ. ಹ್ಞೂ, ಅವಲಕ್ಕಿನ ಈ 1 ಕೆಜಿ ಅವಲಕ್ಕಿನ ನೆನ್ಸಿಕ್ಕಿ ಬಂದೆ. ಅಲ್ಲಿ ಆಗಲೇ ಹೋಗಿದ್ದೆ, ಪೂಜಾರಪ್ಪ ಬಂದಿತ್ತು, ಎಲ್ಲ ವಾರ ಕಸ ಹೊಡ್ಕೊಂತಿತ್ತು. ಪೂಜಾರಪ್ಪ ಎಲ್ಲ ರೆಡಿ ಮಾಡ್ಕೊಂಗೆ ಅಂತ ಹೇಳಿ ಬಂದು ಈಗ ನೀನು ನಿಂದೆಲ್ಲ ತಗೊಂಡು ಹೂವು ಅದು ಕೊಟ್ಟು ಬಂದಿದ್ದೀನಿ ಆಲೇನೆ. ಇದ್ರಾಗ ತಿರ್ನ ಮತ್ತೆ ಇನ್ನೊಂದು ಕಾಯಿ ಊದ್ಗಡ್ಡಿ ತೀರ್ಥದ ಬಾಟ್ಲಿ ಅದು ತಗೊಂಡೈತಿ. ಹ್ಞೂ, 1 ಕೆಜಿ ಅವಲಕ್ಕಿ, ಸಕ್ಕರೆ, ಬೆಲ್ಲ, ಕಾಯಿ ತುರಿ ಎಲ್ಲ ಹಾಕಿ ಅವಲಕ್ಕಿ ಮಾಡೋಣ, ಸಿಹಿ ಅವಲಕ್ಕಿನ ಅಂತ ಕೊಟ್ಟು ಬಂದಿದ್ದೀನಿ. ಹ್ಞೂ, ಇನ್ನೊಂದು ದಿವಸ ಆಮೇಲೆ ಯಾವತ್ತಾದ್ರೂ ಅನ್ನದ ಪ್ರಸಾದ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಫಸ್ಟ್ನೇ ಸಂಬಳದಾಗೇನೆ ದೇವಸ್ಥಾನದಾಗೆ ಊಟ ಹಾಕ್ಸೋಣ ಅಂತ ಅನ್ಕೊಂಡಿದ್ದೀವಿ ನಾಗಂಟಿ. ಹ್ಞೂ, ಹೆಂಗ ಗೌರ್ಮೆಂಟ್ ಕೆಲಸ ಆಯ್ತಲ್ಲ, ಅದಕ್ಕೆ ನಮ್ಮ ಅಯ್ಯಪ್ಪಂದು. ಹ್ಞೂ, ದೇವ್ರ ದಯದಿಂದ, ದೇವ್ರದ್ದು, ನಮ್ದೇನಿಲ್ಲ, ಮನುಷ್ಯರ್ದು.
ಅರೆ ನಾಗಮ್ಮ, ಹೋಗನ್ ಬಾ. ಹ್ಞೂ, ಬರ್ತೀನಿ ಹೇಳು, ಹೋಗ್ರೆ ಹಿಂಗೆ ಬರ್ತೀನಿ. ಹ್ಞೂ, ಅದೃಷ್ಟ ಬರುತ್ತೆ. ಹ್ಞೂ, ಹೇಳಿದ್ದೀನಿ, ಬರ್ತಾರ ಅವರು. ಬರ್ರಿ. ಹ್ಞೂ, ಎಲ್ಲಾರ ಪೂಜೆ ಮಾಡಿಸ್ತೀವಿ. ತಾಯಿ, ಅಯ್ಯೋ ಅಯ್ಯೋ ಅಯ್ಯೋ, ಎಂಥದ್ದು ಏನು ಒಳ್ಳೇದಾಗ್ತೈತೆ, ಮೇಲೆ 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 ಒಳ್ಳೇದಾಗ್ತೈತಲ್ಲೇ ತಾಯಿ. ಅಜ್ಜ ತಾರು ನಾಗಮಂಟಿ ಬಂತು ಕೇಳ್ತೀನಿ. ಏನು ನಾಗಮಂಟಿ, ಗೌರ್ಮೆಂಟ್ ಕೆಲಸ ಆಗೈತಂತೆ? ಹ್ಞೂ, ಗೌರ್ಮೆಂಟ್ ಆಗೈತಂತೆ. ಅದಕ್ಕೆ ನಾಳೆಯಿಂದ ಹೋಗ್ತಾನಂತೆ. ಅದಕ್ಕೆ ಇವತ್ತು ಇವತ್ತು ಯಾಕ ಲೆಟ್ರ್ ಬಂತಂತೆ. ಅದಕ್ಕೆ ದೇವಸ್ಥಾನಕ್ಕೆ ಇವತ್ತೇ ಪೂಜೆ ಮಾಡಿಸ್ತಾ ಇದ್ದಾರೆ. ಹ್ಞೂ, ಬಂದಿದ್ದ ದಿವಸನೇ ಪೂಜೆ ಮಾಡಿಸ್ತೀನಿ ಅಂತ ಅನ್ಕೊಂಡಿದ್ನಂತೆ. ಅದಕ್ಕೆ ಇವತ್ತು ಪೂಜೆ ಮಾಡಿಸ್ತಾನೆ. ಹ್ಞೂ, ಶನಿವಾರ ದಿನ ಯಾವತ್ತಾದ್ರೂ ಫಸ್ಟ್ನೇ ಸಂಬಳದಾಗೇನೆ ದೇವಸ್ಥಾನ ಹತ್ರ ಊಟ ಹಾಕಿಸ್ತಾನಂತೆ. ಹ್ಞೂ, ಹೆಂಗನ ಒಳ್ಳೇದಾಗ್ತೈತೆ. ಜಾನಕಿನ ಮದುವೆ ಆದಾಗಿಂದನೂ ಭಾಳ ಒಳ್ಳೇದಾಗ್ತೈತೆ ಅವನಿಗೆ. ಹ್ಞೂ, ನೋಡಮ್ಮ, ಅಲ್ಲ ನೋಡಿ ಕೆಲಸ ಆಗೈತೆ ಅಂತಾರೆ. ಹ್ಞೂ, ಅಲ್ಲ ಗೌರ್ಮೆಂಟ್ ಅಪಾಯಿಂಟಿವ್ ನಮ್ಮ ಅಯ್ಯಪ್ಪನ ಮಸ್ತಾಗಿ ಹಾಕ್ಯಣ. ನಮ್ಮ ಅಯ್ಯಪ್ಪಂದು ಯಾವ್ದಾರ ಒಂದು ಆದ್ರೆ ಬೇಡ ಅಂಬುತ್ತಿ. ನೋಡ್ತಾಯಿ, ಇನ್ನು ಗಂಡನ ಗೌರ್ಮೆಂಟ್ ಆದ್ರೆ ಇನ್ನು ಈ ಒಲ್ಬಿರಿ ಹಿಡಿಯೋಕ್ಕಾಗಲ್ಲ. ಅವಳ ದೇಶದಿಂದಲೇನೆ ಆಗಿರೋದು. ಹ್ಞೂ, ಅವಳ ಕಾಲ್ಕಿರೋದ್ರಿಂದಲೇ. ನೋಡು, ಅವನು ಅವಾಗ ಹೆಂಗಿದ್ದ, ಅವಳು ಮದುವೆ ಆಗಿ ಆದ ಒಳ್ಳೇದಾತ್ಕೊಣಿ. ಹ್ಞೂ, ಒಳ್ಳೇನಾಗ್ಬಿಟ್ಟ. ಹ್ಞೂ, ಅದೆಲ್ಲ ನಾವು ಒಬ್ರು ಕಾಲ್ಗುಣ ಅಂತಾರೆ, ಅದೆಲ್ಲನ ನಿಜ. ಹ್ಞೂ, ಅದೆಲ್ಲ ಯಾವತ್ತೂ ಸುಳ್ಳಲ್ಲ, ಅದೆಲ್ಲ ಮೂಢನಂಬಿಕೆ ಅಂತಾರೆ, ಅದೆಲ್ಲ ನಿಜ, ಯಾವತ್ತೂ ನಿಜಾನೇ. ಒಬ್ಬೊಬ್ರು ಕಾಲ್ಗುಣದಿಂದನ ಒಳ್ಳೇದಾಗುತ್ತೆ. ಹ್ಞೂ, ಭಾಳ ಒಳ್ಳೇದಾಗುತ್ತೆ. ನಮ್ಮ ನೋಡು, ಎಂತೆಂಥದಾಗುತ್ತೆ ಜನಗಳಿಗೆ. ನಮ್ಗೇನು ಬಂದೈತೋ ಏನೋ, ದೇವ್ರು ನಮಗೆ ಬರೀ ಇಂಥದ್ದು ಕೊಡ್ತಾನೆ, ನಮ್ಗೆ ಏನಾಗೈತೋ ಏನೋ ಕಣ್ಣಾಗಂಟಿ ಬರೀ ಹಿಂಗೆ. ನಾನು ಅದಕ್ಕೇನೆ ಪೂಜೆ ಮಾಡ್ಸೋಣ ಅಂತ ಇದ್ದೀನಿ. ಹ್ಞೂ, ಸುಮ್ಮನೆ ಯಾರನ್ನ ಕರ್ಕೊಂಬಂದು ಮನೆಯಾಗೆಲ್ಲ ಪೂಜೆ ಮಾಡಿಸಿ ನಾವು ಅಂದ್ಕೊಂಡಿರೋ ಕೆಲಸ ಎಲ್ಲ ಆಗಂಗೆ ಮಾಡ್ತೀನಿ. ನಾವು ಅನ್ಕೊಂಬದೇ ಒಂದು ಆಗತ್ತೆ ಒಂದು, ಅನ್ಕೊಂಬದೇ ಒಂದು ಆಗತ್ತೆ ಒಂದು. ದೇವರಮ್ಮ ನಮ್ಮ ಮೇಲೆ ಯಾವಾಗ ಕಂಡುಬಿಡ್ತಾನೋ, ನಮ್ಗೆ ಯಾವಾಗ ಒಳ್ಳೇದಾಗುತ್ತೋ ಅಮ್ಮಂಗೆ ಆಗ್ತೈತಿ. ಹ್ಞೂ, ನೋಡು, ಎಂತೆಂಥವ್ರಿಗೆ ಹೆಂಗೆ ಹೆಂಗೆ ಆಗುತ್ತೆ, ನಮ್ಗೇನಪ್ಪ ಇದು ಹಿಂಗಾಗುತ್ತೆ ಅಮ್ಮಂಗಾಗುತ್ತೆ. ನಾನು ಪೂಜೆ ಮಾಡಿಸ್ತೀನಿ. ಹ್ಞೂ, ಕೆಲಸ ಮಾಡ್ಬೇಕಣಿ, ಕೆಲ್ಸಕ್ಕೆ ಹೋಗ್ಬೇಕು. ಹ್ಞೂ, ಸುಮ್ಮನೆ ನಾನು ಅಂದ್ಕೊಂಡ್ರೆ ಅದೊಂದು ಆಗೋದು ಅಂದ್ರೆ ಕೆಟ್ಟ ಕೆಲಸ. ಈಗ ನೀನು ಮಾತ್ರಿಕಕ್ಕೆ ಹೋಗಿದ್ದೆ, ಅದು ನೀನು ಮಾಡೋದು ತಪ್ಪು ಕೆಲಸ, ಹಂಗೆ ಮಾಡಬಾರ್ದು. ಹ್ಞೂ, ಅದು ಅಂದ್ಕೊಂಡಿದ್ದಾಗಲಿಲ್ಲ ಅಂದರೆ ಅದು ತಪ್ಪು. ದೇವ್ರಂಬನು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ನೋಡ್ತಿರ್ತಾನೆ. ಹ್ಞೂ, ದೇವರು ಒಳ್ಳೇರು ಒಳ್ಳೇದು ಮಾಡ್ತಾನೆ, ಕೆಟ್ಟದ್ದು ಕೆಟ್ಟದ್ದೇ ಮಾಡೋದು. ನೀನು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೇದಾಗುತ್ತೆ. ನಾವು ನೀನು ಹಂಗೆ ಮಾಡಿದೆ ಅದಕ್ಕೆ ನಿನಗೆ ಕೆಟ್ಟದ್ದಾತು. ನೀನೇನಾದ್ರು ಜಾನಕಿಗೆ ಒಳ್ಳೇದು ಮಾಡೋಕೆ ಹೋಗಿದ್ರೆ ನಿನಗೂ ಒಳ್ಳೇದಾಗೋದು ಹಂಗೆ. ಹ್ಞೂ, ನೀನು ಅನ್ಕೊಂಬದೆ ಒಂದು ಆಗದೆ ಒಂದು ಅಂತ ನೀನು ಅನ್ಕೊಂತೀಯ. ಏನು ಮಾಡೋಕ್ಕಲ್ಲ, ನಿನಗೆ ಹೆಂಗೆ ತಿಳುತ್ತೆ ಹಂಗೆ ಮಾಡಮ್ಮ, ನಾವೇನೇನು ಅದೇನಿಲ್ಲ. ಲೆಕ್ಕ ಗೌರ್ಮೆಂಟ್ ಕೆಲಸ ಅಂತೆ ನೋಡಮ್ಮ. ಹ್ಞೂ, ಏನೋ ಅಯ್ಯೋ ಹೋಗತ್ತ, ಏನು ಮಾಡೋದಮ್ಮ? ನೋಡು, ಗೌರ್ಮೆಂಟ್ ಕೆಲಸ ಅಂದರೆ ಏನಾತು? ಹ್ಞೂ, ನಮ್ದೇನು ಹಣೆ ಬರ ನೋಡು, ನಮ್ಮಿಬ್ರದ್ದು ಬರೀ ಹಿಂಗಿದೆ. ಹ್ಞೂ, ಜೀವನ ಪರ್ಯಂತ ಬರೀ ಹಿಂಗಿರೋದೇ ಆಯಿತು. ಹ್ಞೂ, ನಾವಿಬ್ರು ಏನಾದ್ರೂ ಒಂದು ಶಾಂತಿ ಮಾಡಿಸ್ಬೇಕು, ನಾವು ಅಂದ್ಕೊಂಡಂಗೆ ಆಗೋಂಥದ್ದು ಏನಾದ್ರೂ ಒಂದು ಪೂಜೆ ಮಾಡಿಸ್ಬೇಕು ಮನೆಯಾಗೆ, ನೆಮ್ಮದಿ ಆಗೋಂಥದ್ದು, ನಾವು ಅಂದ್ಕೊಂಡಿರೋ ಕೆಲಸ ಆಗೋಂಥದ್ದು ಏನಾರ ಮಾಡಿಸ್ಬೇಕು. ಮಾಡ್ಸಾನ ಹೇಳು, ಮಾಡ್ಸಾನ ಇಬ್ರಳು. ನೋಡಿದ್ರಲ್ಲ ವೀಕ್ಷಕರೇ? ಹ್ಞೂ, ಅಯ್ಯೋ, ಗೌರ್ಮೆಂಟ್ ಕೆಲಸ ಸಿಕ್ಕೈತಂತೆ ಜಾನಕಿ ಗಂಡನಿಗೆ. ಹ್ಞೂ, ಅಲ್ಲ, ನಾವು ಅಂದ್ಕೊಂಡಿದ್ದೆ ಒಂದು ಆಗದೆ ಒಂದು, ಎಂತೆಂಥ ಅದಾಗುತ್ತಪ್ಪ ಅನಿಸುತ್ತೆ ನೆನೆಸ್ಕೊಂಡ್ರೆ. ಹ್ಞೂ, ತುಂಬ ಒಂಥರ ಬೇಜಾರಾದಂಗೆ ಆಗುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ.
ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.